ಅಧ್ಯಾಯ 9. ಶಿವನ ಅವತಾರಗಳು, ಯೋಗಾಚಾರ್ಯರ ಮತ್ತು ಅವರ ಶಿಷ್ಯರ ನಾಮಾವಳಿ. ಶ್ರೀಕೃಷ್ಣನು ಹೇಳಿದನು, ಪೂಜ್ಯರೇ, ಸಮಸ್ತ ಯುಗಾವರ್ತರಲ್ಲಿ ಯೋಗಾಚಾರ್ಯರ ನೆಪದಿಂದ ಆಗುವ ಭಗವಾನ್ ಶಂಕರನ ಅವತಾರಗಳನ್ನು, ಆ ಅವತಾರಗಳ ಶಿಷ್ಯರೆಲ್ಲರನ್ನು ವರ್ಣಿಸಿರಿ. ಉಪಮನ್ಯು ಹೇಳುತ್ತಾರೆ, ಶ್ವೇತ, ಸುತಾರ, ಮದನ, ಸುಹೋತ್ರ, ಕಂಕಲೋಗಾಕ್ಷಿ, ಮಹಾಮಾಯಾವಿ, ಜೈಗೀಷವ್ಯ, ದಧಿವಾಹ, ಋಷಭಮುನಿ, ಉಗ್ರ, ಅತ್ರಿ, ಸುಪಾಲಕ, ಗೌತಮ, ವೇದ ಶಿರಾಮುನಿ, ಗೋಕರ್ಣ, ಗುಹಾವಾಸಿ, ಶಿಖಂಡಿ, ಜಟಾಮಾಲಿ, ಅಟ್ಟಹಾಸ, ದಾರುಕ, ಲಾಂಗುಲಿ, ಮಹಾಕಾಲ, ಶೂಲಿ, ದಂಡಿ, ಮುಂಡೀಶ, ಸಹಿಷ್ಣು, ಸೋಮಶರ್ಮ, ನಕುಲೀಶ್ವರ. ಇವರು ವರಾಹಕಲ್ಪದ ಈ 7ನೆಯ ಮನ್ವಂತರದಲ್ಲಿ ಯುಗಕ್ರಮದಿಂದ 28 ಯೋಗಾಚಾರ್ಯರು ಪ್ರಕಟರಾದರು. ಇವರಲ್ಲಿ ಪ್ರತಿಯೊಬ್ಬರಿಗೂ ಶಾಂತಚಿತ್ತವುಳ್ಳ ನಾಲ್ಕು ನಾಲ್ಕು ಶಿಷ್ಯರಾದರು. ಅವರನ್ನು ಶ್ವೇತನಿಂದ ಹಿಡಿದು ಋಷ್ಯದವರೆಗೆ ತಿಳಿಸಲಾಗಿದೆ. ನಾನು ಅವರನ್ನು ಕ್ರಮವಾಗಿ ವರ್ಣಿಸುವೆನು, ಕೇಳು. ಶ್ವೇತ, ಶ್ವೇತಶಿಖ, ಶ್ವೇತಾಶ್ವ, ಶ್ವೇತಲೋಹಿತ, ದುಂದುಬಿ, ಶತರೂಪ, ರುಚೀಕ, ಕೇತುಮಾನ್, ವಿಕೋಶ, ವಿಕೇಶ, ವಿಪಾಶ, ಪಾಶನಾಶನ, ಸುಮುಖ, ದುರ್ಮುಖ, ದುರ್ಗಮ, ದುರಿತಕ್ರಮ, ಸನತ್ಕುಮಾರ, ಸನಕ, ಸನಂದನ, ಸನಾತನ, ಸುಧಾಮ, ವಿರಜ, ಶಂಕ, ಅಂಡಜ, ಸಾರಸ್ವತ, ಮೇಘ, ಮೇಘವಾಹ, ಸುವಾಹಕ, ಕಪಿಲ, ಅಸುರಿ, ಪಂಚಶಿಖ, ಬಾಷ್ಕಲ, ಪರಾಶರ, ಗರ್ಗ, ಭಾರ್ಗವ, ಅಂಗಿರ, ಬಲಬಂಧು, ನಿರಾಮಿತ್ರ, ಕೇತುಶೃಂಗ, ತಪೋಧನ, ಲಂಬೋದರ, ಲಂಬ, ಲಂಬಾತ್ಮ, ಲಂಬಕೇಶಕ, ಸರ್ವಜ್ಞ, ಸಮಬುದ್ಧಿ, ಸಾಧ್ಯ, ಸಿದ್ಧಿ, ಸುಧಾಮ, ಕಶ್ಯಪ, ವಸಿಷ್ಠ, ವಿರಜ, ಅತ್ರಿ, ಉಗ್ರ, ಗುರುಶ್ರೇಷ್ಠ, ಶ್ರವಣ, ಶ್ರವಿಷ್ಟಕ, ಕುಣಿ, ಕುಣಬಾಹು, ಕುಶರೀರ, ಕುನೇತ್ರಕ, ಕಾಶ್ಯಪ, ಉಶನ, ಚವನ, ಬೃಹಸ್ಪತಿ, ಉತಥ್ಯ, ವಾಮದೇವ, ಮಹಾಕಾಲ, ಮಹಾನಿಲ, ವಾಚಶ್ರವ, ಸುವೀರ, ಶಾವಕ, ಯತೀಶ್ವರ, ಹಿರಣ್ಯನಾಭ, ಕೌಶಲ್ಯ, ಲೋಕಾಕ್ಷಿ, ಕುಥುಮಿ, ಸುಮಂತು, ಜೈಮಿನಿ, ಕುಬಂದ, ಕುಶಕಂಧರ, ಪ್ಲಕ್ಷ, ದರ್ಭಾಯಿಣಿ, ಕೇತುಮಾನ, ಗೌತಮ, ಭಲ್ಲವಿ, ಮಧುಪಿಂಗ, ಶ್ವೇತಕೇತು, ಉಶಿಜ, ಬೃಹದಶ್ವ, ದೇವಲ, ಕವಿ, ಶಾಲಿಹೋತ್ರ, ಸುವೇಶ, ಯುವನಾಶ್ವ, ಶರದ್ವಸು, ಛಗಲ, ಕುಂಭಕರ್ಣ, ಕುಂಭ, ಪ್ರಬಾಹುಕ, ಉಲೂಕ, ವಿದ್ಯುತ್, ಶಂಭೂಕ, ಅಶ್ವಲಾಯನ, ಅಕ್ಷಪಾದ, ಕಣಾದ, ಉಲೂಕ, ವತ್ಸ, ಕುಶಿಕ, ಗರ್ಗ, ಮಿತ್ರಕ ಮತ್ತು ಋಷ್ಯ. ಇವರು ಯೋಗಾಚಾರ್ಯ ರೂಪಿ ಮಹೇಶ್ವರನ ಶಿಷ್ಯರು. ಇವರ ಸಂಖ್ಯೆ 112 ಆಗಿದೆ. ಇವರೆಲ್ಲರೂ ಸಿದ್ಧ ಪಾಶುಪತರಾಗಿದ್ದಾರೆ. ಇವರ ಶರೀರವು ಭಸ್ಮದಿಂದ ವಿಭೂಷಿತವಾಗಿರುತ್ತದೆ. ಇವರು ಸಂಪೂರ್ಣ ಶಾಸ್ತ್ರಗಳ ತತ್ವಜ್ಞರು, ವೇದ ವೇದಾಂಗಗಳ ಪಾರಂಗತ ವಿದ್ವಾಂಸರು, ಶಿವಾಶ್ರಮದಲ್ಲಿ ಅನುರಕ್ತರು, ಶಿವಜ್ಞಾನ ಪರಾಯಣರು, ಎಲ್ಲ ರೀತಿಯ ಆಸಕ್ತಿಗಳಿಂದ ಮುಕ್ತರು, ಏಕಮಾತ್ರ ಭಗವಾನ್ ಶಿವನಲ್ಲೇ ಮನಸ್ಸನ್ನು ತೊಡಗಿಸಿ ಉಳ್ಳವರು, ಸಮಸ್ತ ದ್ವಂದ್ವಗಳನ್ನು ಸಹಿಸುವವರು, ಧೀರರು, ಸರ್ವಭೂತ ಹಿತಕಾರಿಗಳು, ಸರಳರು, ಕೋಮಲರು, ಸ್ವಸ್ಥರು, ಕ್ರೋಧಶೂನ್ಯರು, ಜಿತೇಂದ್ರಿಯರು ಆಗಿದ್ದಾರೆ. ರುದ್ರಾಕ್ಷದ ಮಾಲೆಯೇ ಇವರ ಭೂಷಣವಾಗಿದೆ. ಇವರ ಹಣೆಯು ತ್ರಿಪುಂಡ್ರದಿಂದ ಅಂಕಿತವಾಗಿದೆ. ಅದರಲ್ಲಿ ಕೆಲವರು ಶಿಕೆಯಾಗಿ ಜಟೆಯನ್ನು ಧರಿಸಿರುವರು. ಕೆಲವರ ಕೇಶಗಳೆಲ್ಲ ಜಟಾರೂಪವಾಗಿವೆ. ಕೆಲವರು ಜಟೆಯನ್ನು ಇರಿಸುವುದಿಲ್ಲ. ಎಷ್ಟೋ ಜನರು ಸದಾ ತಲೆಯನ್ನು ಬೋಳಿಸಿಕೊಂಡಿರುತ್ತಾರೆ. ಅವರು ಪ್ರಾಯಶಃ ಫಲಮೂಲಗಳನ್ನು ಆಹಾರವಾಗಿ ಸೇವಿಸುತ್ತಾರೆ. ಅವರು ಪ್ರಾಣಾಯಾಮ ಸಾಧನೆಯಲ್ಲಿ ತತ್ಪರರಾಗಿರುತ್ತಾರೆ. ನಾನು ಶಿವನವನು ಈ ಅಭಿಮಾನದಿಂದ ಕೂಡಿರುತ್ತಾರೆ. ಸದಾ ಶಿವನ ಚಿಂತನೆಯಲ್ಲೇ ತೊಡಗಿರುತ್ತಾರೆ. ಅವರು ಸಂಸಾರ ರೂಪಿ ವಿಷವೃಕ್ಷದ ಮೊಳಕೆಯನ್ನೇ ಹಿಸುಕಿ ಬಿಟ್ಟಿರುವರು. ಅವರು ಸದಾ ಪರಮಧಾಮಕ್ಕೆ ಹೋಗಲು ಕಟಿಬದ್ಧರಾಗಿರುತ್ತಾರೆ. ಯಾರು ಯೋಗಾಚಾರ್ಯರ ಸಹಿತ ಈ ಶಿಷ್ಯರನ್ನು ಶಿವಸ್ವರೂಪಿ ಎಂದು ತಿಳಿದು ಆರಾಧಿಸುವರೋ ಅವರು ಶಿವನ ಸಾಯುಜ್ಯವನ್ನು ಪಡೆದುಕೊಳ್ಳುವರು. ಇದರಲ್ಲಿ ಬೇರೆ ಯಾವ ವಿಚಾರವನ್ನೂ ಮಾಡಬಾರದು. ಇಲ್ಲಿಗೆ ಅಧ್ಯಾಯ 9 ಸಂಪೂರ್ಣವಾಯಿತು.